ನಮಸ್ಕಾರ ಸ್ನೇಹಿತರೆ, ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ. ಇವತ್ತು ಮಾರ್ಕೆಟ್ನಲ್ಲಿ ಶುಂಠಿ ಬೆಲೆ ಏನಾಗಿದೆ ನೋಡೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಇಂದಿನ ಮಾರುಕಟ್ಟೆ ಬೆಲೆ ಏನಾಗಿದೆ ಅಂತ ನೋಡೋಣ. ಈ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಪ್ರತಿ ಅರವತ್ತು ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಅರವತ್ತು ಕೆ ಜಿ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಒಂದು ಒನ್ ಒನ್ ರೇಟ್. ಮತ್ತು ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಅರವತ್ತು ಕೆ ಜಿ. ಅಂದರೆ ಕ್ವಾಲಿಟಿ ನೋಡಿ ನೋಡಿ, ದಪ್ಪ ಚೆನ್ನಾಗಿ ಡ್ರೈ ಶುಂಠಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟು ಸ ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿಗೆ ನಡೆದ ನೋಡಿ ಸ್ನೇಹಿತರೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ಟಾಪ್ ರೇಟ್ ನೋಡೋದಾದರೆ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಶುಂಠಿ ಮಾರ್ಕೆಟ್ ಬೆಲೆ ಇಂದಿನ ಒಂದು ಒಳ್ಳೆಯ ಮಾಹಿತಿ. ಒಳ್ಳೆಯ ಮಾಹಿತಿ ಅಂದರೆ ಗುಡ್ ನ್ಯೂಸ್. ಬೆಳಗ್ಗೆ ಬೆಳಗ್ಗೆ ಗುಡ್ ಮಾರ್ನಿಂಗ್ ಅಂತ. ಮತ್ತು ಇನ್ನೊಂದು ಕ್ವಾಲಿಟಿ ಟಾಪ್ ರೇಟ್ ನೋಡೋದಾದರೆ ಮೂರು ಸಾವಿರದ ನಾನ್ನೂರ ಅರವತ್ತು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ನೋಡಿ ಸ್ನೇಹಿತರೆ, ಎಷ್ಟು ಶುಂಠಿ ಡಿವೈಡ್ ಮಾಡ್ಕೊಂಡು ಬಂದಟ್ಟು ರೇಟ್ ಒಳ್ಳೆಯ ಕ್ವಾಲಿಟಿ ಸಿಗ್ತದೆ. ಕ್ವಾಲಿಟಿ ನೋಡಿ ರೇಟ್ ಸಿಗ್ತದೆ. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ, ಹಿಮಾಚಲ ಮತ್ತು ರೆಗೋಡಿ ಜಿಂಜರ್ ರೇಟ್ ಏನೈತಿ. ಹಿಮಾಚಲ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಯಿಂದ ನೂರು ರೂಪಾಯಿಗೆ ಅರವತ್ತು ಕೆ ಜಿ, ಎರಡು ಸಾವಿರದ ನೂರು ರೂಪಾಯಿಗೆ ಅರವತ್ತು ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಅರವತ್ತು ಕೆ ಜಿ. ಅಂದರೆ ಯಾಕಂದರೆ ಒಂದು ಕ್ವಿಂಟಲ್ನೂ ಕೊಡ್ತಾರೆ, ಅರವತ್ತು ಕೆ ಜಿನೂ ಐತಿ. ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಹಿಮಾಚಲ ಜಿಂಜರ್ ರೇಟ್ ಶಿವಮೊಗ್ಗದಲ್ಲಿ ಎರಡು ತಳಿ ಇರುತ್ತದೆ. ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ಇನ್ನೂರು ರೂಪಾಯಿಯಿಂದ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರ, ಮೂರು ಸಾವಿರದ ನೂರ ಐವತ್ತು ಟಾಪ್ ರೇಟ್. ಹೀಗೆ ರೇಟ್ ಅಪ್ಲೋಡ್ ಆಗ್ತದೆ ನೋಡಿ ಸ್ನೇಹಿತರೆ. ಏನು ಇಷ್ಟೊಂದು ರೇಟ್ ಆಗಿ ಅಂದರೆ ಚಿಕ್ಕದು, ತುಂಡಿದ್ದಿದ್ದು, ಸ್ವಲ್ಪ ಕೆಂಪು, ಕಪ್ಪು ಈ ರೀತಿ ಇದ್ದಿದ್ದಕ್ಕೆ ರೇಟು ಡಿವೈಡ್ ಡಿವೈಡ್ ಆಗ್ತದೆ. ಮತ್ತು ಹಾಸನ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಎಂಟುನೂರು, ಮೂರು ಸಾವಿರ ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ ಹಾಸನ ಮಾರ್ಕೆಟ್ನಲ್ಲಿ. ಇದು ಎಲ್ಲವನ್ನು ನಾನು ಹೇಳಿದ್ದು ಹೊಸ ಶುಂಠಿ ಬೆಲೆ.
ಡ್ರೈ ಹೊಸ ಶುಂಠಿ ಮಾರ್ಕೆಟ್ ಇಂದಿನ ಮಾರ್ಕೆಟ್ ಬೆಲೆ ಹಾಸನ್ ಮೂರು ಸಾವಿರ ರೂಪಾಯಿಗೆ ಟಾಪ್ ರೇಟ್. ಚನ್ನಪಟ್ಟಣದಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಐದುನೂರ ಐವತ್ತು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಶುಂಠಿ ಮಾರ್ಕೆಟ್ನ ಇಂದಿನ ಒಂದು ವಿಶೇಷತೆ. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ಐದುನೂರ ಅರವತ್ತು, ಎರಡು ಸಾವಿರದ ಎಂಟುನೂರು, ಮೂರು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ತಮ್ಮೆಲ್ಲರಿಗೂ ರೇಟ್ ಅಪ್ಲೋಡ್ ಮಾಡಿದ್ದು ತಿಳಿಸಿದ್ದೀನಿ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಟ್ಟಿದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.